ನಮ್ಮ ಹಬ್ಬಗಳು ಸಂಭ್ರಮ ಮಾತ್ರವಲ್ಲ, ಅವು ಕೃತಜ್ಞತೆಯ ಪಾಠಗಳು. ಮಕರ ಸಂಕ್ರಾಂತಿ ಅಂತಹದೇ ಒಂದು ಹಬ್ಬ. ಈ ದಿನ ನಾವು ಸೂರ್ಯನಿಗೆ ನಮಸ್ಕರಿಸುತ್ತೇವೆ, ಭೂಮಿಗೆ ಧನ್ಯವಾದ ಹೇಳುತ್ತೇವೆ ಮತ್ತು ಮೌನವಾಗಿ ಶ್ರಮಿಸುವ ಪ್ರಾಣಿಗಳಿಗೆ ಪೂಜೆ ಸಲ್ಲಿಸುತ್ತೇವೆ. ರೈತನ ಬದುಕಿನಲ್ಲಿ ಹಸು ಮತ್ತು ಕೋಣ ಸ್ನೇಹಿತರಂತೆ. ಅವು ಮಾತಾಡುವುದಿಲ್ಲ, ಆದರೆ ರೈತನ ಪ್ರತಿದಿನದ ಶ್ರಮಕ್ಕೆ ನಿಶ್ಶಬ್ದವಾಗಿ ಜೊತೆಯಾಗುತ್ತವೆ. ಹೊಲ ಉಳಿಸುವಲ್ಲಿ, ಬೆಳೆ ಬೆಳೆಸುವಲ್ಲಿ, ಜೀವನ ಸಾಗಿಸುವಲ್ಲಿ ಈ ಪ್ರಾಣಿಗಳ ಪಾತ್ರ ಅಪಾರ. ಅದಕ್ಕಾಗಿಯೇ ಸಂಕ್ರಾಂತಿಯಂದು ಅವುಗಳನ್ನು ಸ್ನಾನ ಮಾಡಿಸಿ, ಅಲಂಕರಿಸಿ, ಮೈಗೆ ಅರಿಶಿಣ ಹಾಗೂ ಕುಂಕುಮವನ್ನು ಹಚ್ಚಿ ಪ್ರೀತಿಯಿಂದ ಪೂಜೆ ಮಾಡುತ್ತೇವೆ. ಇದು ದೇವರ ಭಯದಿಂದ ಮಾಡಿದ ಪೂಜೆಯಲ್ಲ, ಇದು ಕೃತಜ್ಞತೆಯಿಂದ ಮಾಡಿದ ನಮನ. ನೀವು ನಮ್ಮ ಜೀವನದ ಭಾಗ, ನಮ್ಮ ಶ್ರಮದ ಸಹಯೋಗಿಗಳು ಎಂದು ಹೇಳುವ ಮೌನ ಭಾಷೆ. ಪ್ರಾಣಿ ಪೂಜೆ ನಮಗೊಂದು ಪಾಠ ಹೇಳುತ್ತದೆ. ಮಾನವನ ಬದುಕು ಒಬ್ಬನ ಶ್ರಮದಿಂದ ಮಾತ್ರ ಸಾಗುವುದಿಲ್ಲ. ಪ್ರಕೃತಿ, ಪ್ರಾಣಿ, ಭೂಮಿ ಎಲ್ಲರ ಸಹಕಾರ ಬೇಕು. ಈ ಸಂಕ್ರಾಂತಿ ನಮ್ಮ ಬದುಕಿನಲ್ಲೂ ಅಹಂಕಾರ ಕಡಿಮೆಯಾಗಲಿ, ಕೃತಜ್ಞತೆ ಹೆಚ್ಚಾಗಲಿ. ಮೌನವಾಗಿ ಸೇವೆ ಮಾಡುವ ಪ್ರಾಣಿಗಳಿಗೂ ಅವುಗಳ ಮೂಲಕ ಬದುಕು ಸಾಗಿಸುವ ರೈತರಿಗೊಂದು ನಮ್ಮ ಹೃದಯದ ನಮನ. ಎಲ್ಲರಿಗೂ ಹರ್ಷಭರಿತ ಮಕರ ಸಂಕ್ರಾಂತಿಯ ಶುಭಾಶಯಗಳು.